ರಾಜ್ಯದಲ್ಲಿ ರೈತರಿಗೆ ಅನುಕೂಲವಾಗಿದ್ದ ಯೋಜನೆಗಳನ್ನು ಸರ್ಕಾರ ತೆಗೆದು ಅನ್ಯಾಯವೆಸಗ್ತಾ ಇದ್ರೂ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎನ್ ಚಲುವರಾಯಸ್ವಾಮಿ ಅವರು ಯಾವುದೇ ಚಕಾರವೆತ್ತದೆ ನಿಷ್ಪ್ರಯೋಜಕರಾಗಿದ್ದು ಕೂಡಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಭಾರತೀಯ ಕಿಸಾನ್ ಸಂಘದ ಕರ್ನಾಟಕ ಪ್ರಾಂತ್ಯದ ಅಧ್ಯಕ್ಷ ಹಾಡ್ಯ ರಮೇಶ್ ರಾಜು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಸಾಲಿನಲ್ಲಿ ಡಿಸೆಂಬರ್ ಮಾಹೆಯಲ್ಲಿಯೇ ರಾಜ್ಯಾದ್ಯಂತ ಭತ್ತ ಖರೀದಿ ಕೇಂದ್ರಗಳನ್ನು ತೆರೆಯಲಾಗಿತ್ತು. ಈ ಬಾರಿ ಜನವರಿ ಮಾಹೆಯಾದರೂ ಖರೀದಿ ಕೇಂದ್ರ ತೆರೆಯಲಾಗಿಲ್ಲ. ಇದರ ಲಾಭ ಪಡೆದ ಮಧ್ಯವರ್ತಿಗಳು ಮೂರು ಸಾವಿರದಿಂದ ಮೂರು ಸಾವಿರದ ಇನ್ನೂರು ರೂಪಾಯಿ ಇದ್ದ ಭತ್ತವನ್ನು ಸಾವಿರದ ಎಂಟುನೂರರಿಂದ ಎರಡು ಸಾವಿರ ರೂಪಾಯಿವರೆಗೆ ಖರೀದಿಸುವಂತಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಭತ್ತ ಖರೀದಿ ಕೇಂದ್ರ ತೆರೆಯಬೇಕು, ರೈತರಿಗೆ ನೀಡ್ತಾ ಇದ್ದ ಸವಲತ್ತುಗಳನ್ನು ಯಥಾವತ್ತಾಗಿ ಜಾರಿ ಮಾಡಬೇಕು ಹಾಗೂ ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ಮುಂದಾಗಬೇಕು, ಇಲ್ಲವಾದಲ್ಲಿ ಕೂಡಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದರು.
ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ನಾವು ರಾಜೀನಾಮೆ ಕೇಳ್ತಕ್ಕಂಥ ಪರಿಸ್ಥಿತಿ ಬಂದು ಒದಗಿದೆ. ಕಾರಣ, ಅವರು ಕೃಷಿ ಸಚಿವರು. ಕೃಷಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಏನಿವತ್ತು ಒಬ್ಬ ಮನುಷ್ಯನ ಕಣ್ಣು ಅಳ್ಳಾಡಬೇಕು ಅಂದರೆ ಶಕ್ತಿ ಬೇಕು. ಆ ಶಕ್ತಿಗೆ ಮೂಲ ಅನ್ನ. ಅನ್ನ ಬೆಳೀತಕ್ಕಂಥನು ರೈತ. ಇಷ್ಟಾಗಿಯೂ ಕೂಡ ಕೃಷಿಯನ್ನು ಅಷ್ಟು ದುರ್ಬಲವಾಗಿ ಆ ಒಂದು ಸಚಿವ ಸ್ಥಾನವನ್ನು ನಿಭಾಯಿಸಿದ್ದಾರೆ ಅಂತಕ್ಕಂಥದ್ದು ನಾವು ಈ ದಿಶೆಯಲ್ಲಿ ಹೇಳ್ಬೋದು. ಕಾರಣ ಇಷ್ಟೇ, ಪ್ರತಿ ವರ್ಷ ಖರೀದಿ ಕೇಂದ್ರಗಳನ್ನ ತೆಗಿತಕ್ಕಂಥದ್ದು ಡಿಸೆಂಬರ್ ತಿಂಗಳಲ್ಲಿ ಆರಂಭ ಆಗ್ತಿತ್ತು. ಆದರೆ ಈಗ ಜನವರಿ ಅರ್ಧ ಆಗ್ತಾ ಬರ್ತಾ ಇದೆ, ಇನ್ನೂ ಖರೀದಿ ಕೇಂದ್ರನ ತೆರೆದಿಲ್ಲ. ಕಳೆದ ವರ್ಷ ಸಂಪೂರ್ಣವಾಗಿ ಬರಗಾಲ ಇತ್ತು, ಕಷ್ಟ ಬಿದ್ದು ರೈತ ಬೆಳೆದಿದ್ದ. ಕಳೆದ ವರ್ಷ ಮೂರು ಸಾವಿರ ಇತ್ತು ಭತ್ತ, ಈ ವರ್ಷ ಎರಡು ಸಾವಿರ ಸಾವಿರದ ಎಂಟುನೂರು ರೂಪಾಯಿ ಆಗ್ತಾಯಿದೆ. ಅಂದರೆ ಖರೀದಿ ಕೇಂದ್ರವನ್ನು ಸರಿಯಾದ ಸಮಯಕ್ಕೆ ತೆರೆದಿದ್ರೆ ರೈತನಿಗೆ ಕನಿಷ್ಠ ಒಂದು ಕ್ವಿಂಟಾಲ್ಗೆ ಐನೂರು ರೂಪಾಯಿ ಆದರೂ ಸಿಗ್ತಿತ್ತು. ಯಾಕೆಂದರೆ ಕಳೆದ ವರ್ಷನ ರೇಟನ್ನು ನೋಡಿದ್ರೆ ಒಂದು ಸಾವಿರಕ್ಕೂ ಹೆಚ್ಚಿನ ಹಣವನ್ನು ರೈತ ಕಳ್ಕೊಳ್ತಾ ಇದ್ದಾನೆ. ಸರಾಸರಿ ಒಂದು ಎಕರೆಗೆ ಹತ್ತು ಸಾವಿರ ರೂಪಾಯಿ ಹಣವನ್ನು ರೈತ ಕಳ್ಕೊಳ್ತಾ ಇದ್ದಾನೆ. ಸುಮಾರು ಒಂದೂವರೆ ಲಕ್ಷ ಎಕರೆನಲ್ಲಿ ನಮ್ಮ ಜಿಲ್ಲೆನಲ್ಲಿ ಭತ್ತ ಬೆಳೆದಿದ್ದಾರೆ. ಆ ಎಲ್ಲ ರೈತರು ಸರಾಸರಿ ಹತ್ತು ಸಾವಿರ ಅಂತಂದರೆ ಸುಮಾರು ಇನ್ನೂರೈವತ್ತು ಕೋಟಿಗೂ ಹೆಚ್ಚಿನ ಹಣ ಇವತ್ತು ರೈತರಿಗೆ ನಷ್ಟ ಆಗ್ತಾಯಿದೆ ಬರೀ ಒಂದು ಜಿಲ್ಲೆಯಲ್ಲಿ. ಮತ್ತು ನಮ್ಮದೇ ಕೃಷಿ ಸಚಿವರು, ಇಡೀ ರಾಜ್ಯಕ್ಕೆ ಕೃಷಿ ಸಚಿವರು, ಸಿಂಧನೂರು ಇರ್ಬೋದು, ರಾಯಚೂರು ಇರ್ಬೋದು, ರಾಜ್ಯದ ಎಲ್ಲ ಭಾಗದಲ್ಲೂ ಎಲ್ಲೂ ಖರೀದಿ ಕೇಂದ್ರ ತೆಗೆದಿಲ್ಲ. ಇದರಿಂದ ಗೊತ್ತಾಗ್ತಾ ಇದೆ ಇವರು ಸಂಪೂರ್ಣವಾಗಿ ರೈತರನ್ನು ಈ ಸರ್ಕಾರ ನಿರ್ಲಕ್ಷಿಸಿದೆ. ಇಲ್ಲ ಇವರು ಒಂದು ಪರಿಪೂರ್ಣವಾದ ಕೃಷಿ ಸಚಿವರ ಪ್ರಬಲವಾಗಿ ಸರ್ಕಾರವನ್ನು ಎದುರಿಸೋಕ್ಕಾಗ್ತಾ ಇಲ್ವೋ ಏನೋ ಕಾರಣ. ಯಾಕೆಂದರೆ ಇದು ಒಂದೇ ಅಲ್ಲ, ಹಲವಾರು ಕಾರಣಗಳಿದೆ. ಕೃಷಿ ಸಮ್ಮಾನ ಯೋಜನೆ ರೈತರಿಗೆ ಅನುಕೂಲ ಆಗ್ತಿತ್ತು, ಆ ಕೃಷಿ ಸಮ್ಮಾನ ಯೋಜನೆಯನ್ನು ಸ್ಟಾಪ್ ಮಾಡಿಸಿದ್ರು. ಆಗಲೂ ಕೃಷಿ ಸಚಿವರು ತುಟಿ ಬಿಟ್ಟಿಲ್ಲ, ಪರ್ಯಾಯ ಯಾವುದಾದ್ರೂ ಒಂದು ಯೋಜನೆ ಕೊಡ್ಬೋದಿತ್ತು, ಆಗಲೂ ಕೊಡಲಿಲ್ಲ. ಅದೇ ರೀತಿ ಗ್ರಾಹಕರಿಗೆ ಸಿಗ್ತಕ್ಕಂಥ ಹಾಲಿನ ಬೆಲೆಯನ್ನು ಎರಡರಿಂದ ಮೂರು ಸರಿ ಜಾಸ್ತಿ ಮಾಡೋರು.
ಆದರೆ ರೈತನಿಗೆ ಎರಡು ರೂಪಾಯಿ ಕಮ್ಮಿನೇ ಮಾಡಿದ್ರು, ಆಗಲೂ ಕೃಷಿ ಸಚಿವರು ಮಾತಾಡ್ತಾ ಇಲ್ಲ. ಹಾಗಾಗಿ ಇದನ್ನು ಆಳವಾಗಿ ಕಿಸಾನ್ ಸಂಘ ಅಧ್ಯಯನ ಮಾಡ್ತಾ ಇದ್ದೀವಿ. ಇವತ್ತೊಂದು ಪೂರ್ವಭಾವಿ ಸಭೆನೂ ಕೂಡ ಅಲ್ಲಿದೆ. ಇದಕ್ಕೊಂದು ಒಳ್ಳೆ ಹೋರಾಟನೂ ಕೂಡ ರೂಪಿಸಬೇಕು. ಯಾಕೆಂತಂದರೆ ಪ್ರಪಂಚದಲ್ಲಿ ಇಲ್ಲದೇ ಇರ್ತಕ್ಕಂಥ ಕಾನೂನು ಈ ವಕ್ಫ್ ಮಂಡಳಿಗೆ ಕೊಟ್ಟಿರ್ತಕ್ಕಂಥ ಒಂದು ಪರಿಮಿತಿ ಅಧಿಕಾರ. ಹಾಗಾಗಿ ಇದನ್ನು ನಾವೆಲ್ಲರೂ ಕೂಡ ಸಾರಸಟ್ಟಾಗಿ ವಿರೋಧಿಸಬೇಕು ಅನ್ನುವಂಥದ್ದು ಒಂದು ವಿನಂತಿ. ಕಾರಣ ಏನಪ್ಪ ಅಂತಂದರೆ, ಅದೇ ಒಂದು ಕಾಯ್ದೆ ಇದ್ದರೆ ನಾವಿಲ್ಲಿರ್ತಕ್ಕಂಥ ಯಾರ ಭೂಮಿ ಯಾವತ್ತು ಹೋಯ್ತದೆ ಅನ್ನುವಂಥದ್ದಿಲ್ಲ. ಯಾಕೆಂದರೆ ಅದು ನಮ್ಮ ಸಂವಿಧಾನದಲ್ಲಿ ಇರದೇ ಇರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಆ ದೃಷ್ಟಿಯಿಂದ ನಮಗೆ ಒಂದಷ್ಟು ಸಮಯದ ಅವಕಾಶವನ್ನು ನಮ್ಮ ಅಧ್ಯಕ್ಷರು ಫಿಕ್ಸ್ ಮಾಡಿದರು, ಮುಗಿಸಿದ್ದೀವಿ ಆದಷ್ಟು ಜಲ್ದಿ ಇವತ್ತು ಆತಾತ್ರವಾಗಿ ಮಾತಾಡಿ.
ಸುದ್ದಿಗೋಷ್ಠಿಯಲ್ಲಿ ಪ್ರಾಂತ ಸಂಘಟನಾ ಕಾರ್ಯದರ್ಶಿ ನಾರಾಯಣಸ್ವಾಮಿ, ಜಿಲ್ಲಾ ಮಹಿಳಾ ಪ್ರಮುಖರಾದಂತಹ ಇಂದಿರಮ್ಮ, ಜಿಲ್ಲಾಧ್ಯಕ್ಷ ಬಿಪಿ ಅಪ್ಪಾಜಿ, ಉಪಾಧ್ಯಕ್ಷ ಅಚ್ಯುತ್ ಹಾಜರಿದ್ದರು.